Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವಂತೂ ತುಂಬ ಚೆನ್ನಾಗಿದ್ದೀವಿ ಅಂತಲೇ ಹೇಳ್ಬೋದು. ಇವತ್ತಿನ ಬ್ಲಾಗು 8 ಗಂಟೆ ಆಗಿತ್ತು, ನೈಟ್ 8 ಗಂಟೆ ಆಗಿತ್ತು. ಆವಾಗಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಅದೇ ಇವನು ನನ್ನ ತಮ್ಮನ ಜೊತೆ, ಚೇತು ಜೊತೆ ಇವತ್ತು ಹೊರಗಡೆ ಹೋಗ್ತಾಯಿದ್ದೀನಿ. ಎಲ್ಲ ಎರಡೆರಡು ಗಾಡೀಲಿ ಹೋಗ್ತಾಯಿದ್ದೀವಿ. ಏನಕ್ಕೆ ಹೋಗ್ತಾಯಿದ್ದೀವಿ ಅಂದರೆ ಸ್ಯಾರಿ ಶಾಪಿಂಗಿಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಇಲ್ಲಿಂದ ಸ್ವಲ್ಪ ದೂರನೇ ಇತ್ತು. ಹಸ್ಬೆಂಡ್ ಬೇರೆ ಬಂದಿರಲಿಲ್ಲ, ಹಾಗಾಗಿ ಇವರು ನಮ್ಮ ತಮ್ಮ ರಾಜ ಅವರು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಹಾಂ, he is also very special, ನನಗೆ ತುಂಬ ಹತ್ತಿರದವರು. ನೋಡಿ, ನಮ್ಮ ಭಾವ, ನಮ್ಮಮ್ಮ ಹೋಗ್ತಿದ್ದಾರೆ ಮುಂದೆ, ನಮ್ಮ ಅಕ್ಕ, ನಮ್ಮಪ್ಪ ಹೋಗ್ತಾ ಇದ್ದಾರೆ. ಅಲ್ಲಿಂದ ಅವರು ಹುಡುಗಿ ಕಡೆಯವರು ಬರ್ತಾಯಿದ್ದಾರೆ, ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ಅಲ್ಲಿ ಚಿಕ್ಕಪೇಟೆಯಲ್ಲಿ ಸ್ವಲ್ಪ ಏನು ಹೆಡ್ನಿ ಕೊಡಿಸ್ಬೇಕಾಗಿರೋದು ಕೊಡಿಸಿದ್ದು, ಬಟ್ ತುಮಕೂರಲ್ಲೂ ಸೆಲೆಕ್ಟ್ ಮಾಡಿ ಇಟ್ಟಿದ್ರಂತೆ, ಅದನ್ನು ತೊಗೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹಾಗಾಗಿ ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದ್ದು. ಬ್ಯಾಂಗ್ಳೂರು ಚಿಕ್ಕಪೇಟೆಯಲ್ಲಿ ಅಂತ ಏನು ಕಲೆಕ್ಷನ್ ಇರಲಿಲ್ಲ, ಬಟ್ ಇಲ್ಲಿ ತುಮಕೂರಲ್ಲಿ ಚಿಕ್ಕ ಶಾಪಲ್ಲಿ ಮನೆ ಥರ ಇಟ್ಕೊಂಡಿದ್ದಾರೆ ಮತ್ತು ಸಿಕ್ಕಾಪಟ್ಟೆ ಕಲೆಕ್ಷನು. ಇಲ್ಲಿ ಮೇಯ್ನ್ ಏನಂದರೆ ಶಾಪೆಲ್ಲ ಇಲ್ಲ, ಒಂದು ಗೋಡನಲ್ಲೇ ಮಾಡ್ಕೊಂಡಿದ್ದಾರೆ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವೇ ಇನ್ನೂ ಒಂದು ಸ್ವಲ್ಪ ಬೇಗ ಹೋಗಬೇಕಿತ್ತೇನೋ, ನನಗೆಲ್ಲ ಏನೂ ಐಡಿಯಾ ಇರಲಿಲ್ಲ, ಬಟ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ತಮ್ಮ, ಬಿಂದು, ನಾನು, ನನ್ನ ಮಗಳು ಇಷ್ಟು ಜನ ನಾವು ಹಿಂದೆ ಹೋದೋ. ಅಲ್ಲೂ ವೀಡಿಯೋ ಮಾಡೋದಾಗಲಿ ಫೋಟೋ ತೊಗೊಳ್ಳೋದಾಗಲಿ ಅಲ್ಲೂ ಅಲೋ ಇಲ್ಲ. ಬಟ್ ಅಲ್ಲೂ ಅಷ್ಟೇ ನನ್ನ ತಮ್ಮ ಮಾಡ್ಕೊಂಡಿದ್ದ ವೀಡಿಯೋಗೆ, ವೀಡಿಯೋನ ಸ್ವಲ್ಪ ಮಾಡ್ಕೊಂಡಿದ್ದ. ಸಿಕ್ಕಾಪಟ್ಟೆ ಕಲೆಕ್ಷನ್ ಇತ್ತು. ಎಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅಷ್ಟೊತ್ತಿಗೆ ನನ್ನ ಮಗಳೂ ಮಲ್ಕೊಬಿಟ್ಲು. ನಾವು ಅಲ್ಲಿಂದ ಹೊರಗಡೆ ಬಂದಾಗ 9:30 10 ಗಂಟೆ ಆಗಿತ್ತು. ಹಾಗಾಗಿ ಇದು ನಾನು ಸ್ಯಾರಿ ತೊಗೊಂಡಿದ್ದು. ನಾನು ಒಂದೇ ಒಂದು ಸ್ಯಾರಿ ತೊಗೊಂಡೆ, ಸಿಕ್ಕಾಪಟ್ಟೆ ಇಷ್ಟ ಆಯ್ತಿದು. ಸಿಂಪಲ್ಲಾಗಿ ಯಾವಾಗನ ಉಟ್ಕೊಳ್ಳೋಣ, ಮದುವೆ ಆದಮೇಲೆ ರಿಸೆಪ್ಷನ್ ಏನೋ ಇದೆ ಅಂದರೆ ಧಾರೆ ಮುಹೂರ್ತ ಆದಮೇಲೆ ರಿಸೆಪ್ಷನ್ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಉಟ್ಕೊಳ್ಳೋಣ ಅಂತ ಒಂದು ಐಡಿಯಾದ ಮೇಲೆ ತೊಗೊಂಡಿದ್ದೀನಿ. ಮತ್ತು ನೀವು ಧಾರೆ ಮುಹೂರ್ತಕ್ಕೆ ಮತ್ತು ರಿಸೆಪ್ಷನಿಗೆ ಸ್ಯಾರಿ ತೊಗೊಂಡಿಲ್ವ ಅಂದರೆ ಆಲ್ರೆಡಿ ನಂದು ರೆಡಿ ಆಗಿತ್ತು. ನಾನೇನು ಅಷ್ಟೊಂದೆಲ್ಲ ಸ್ಯಾರಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ನಮ್ಮಣ್ಣ ಪಾಪ ತಗೋ ಅಂತ ಹೇಳ್ದ, ಬಟ್ ನನಗೇನು ಇಷ್ಟ ಆಗಲಿಲ್ಲ. ಸುಮ್ಮನೆ ಇಲ್ಲಿ ಇದ್ರೂ ತೊಗೊಂಡ್ರೆ ವೇಸ್ಟು ಸುಮ್ಮನೆ. ನಾವು ಯಾವ ಈಗ ಆಲ್ರೆಡಿ ನಂದು ಬ್ಲೌಸ್ ಆಗಿರ್ಬೋದು, ಧಾರೆ ಮುಹೂರ್ತಕ್ಕೆ ರಿಸೆಪ್ಷನ್ಗೆಲ್ಲ ಸ್ಯಾರಿ ರೆಡಿ ಆಗಿದೆ. ಬಟ್ ಈಗ ಅವ್ನು ಕೊಡ್ಸಿದ್ರು ನಾನು ಉಟ್ಕೊಳ್ಳೋಕ್ಕಾಗಲ್ಲ, ಏನಕ್ಕೆ ಸುಮ್ಮನೆ ಎಲ್ಲೋ ಒಂದು ಕಡೆ ಬಿಸಾಕ್ತೀವಿ.
ಹಾಗಾಗಿ ಹೊಸ ಫ್ಯಾಷನ್ ಬಂದಾಗ, ಹೊಸ ಡಿಸೈನ್ ಬಂದಾಗ ಅವಾಗ ತೊಗೊಂಡು ಉಟ್ಕೊಳ್ಳಬಹುದು ಅಂತ ಹೇಳಿ ನಾನೊಂದು ಐಡಿಯಾದ ಮೇಲೆ ಈ ಒಂದು ಸ್ಯಾರಿ ತೊಗೊಂಡೆ. ಈ ಒಂದು ಸ್ಯಾರಿ ಪ್ರೈಸೆಲ್ಲ ಬೇಡ, ಅವು ಅಷ್ಟ್ರದ್ದು ಇಷ್ಟ್ರದ್ದು ಅಂದ್ಕೊತಾರೆ. ಬೇರೆಯವ್ರು ಯಾರು ಅಂದ್ಕೊಳ್ಳಲ್ಲ, ತುಂಬ ಹತ್ತಿರದವರೇ ಅಂದ್ಕೊತಾರೆ. ಬಟ್ ತುಂಬ ಚೆನ್ನಾಗಿ ರೀಸನಬಲ್ ಪ್ರೈಸ್ ಇತ್ತು ಎಲ್ಲ ಸ್ಯಾರಿಗೂ ಅಷ್ಟೇ. ಅವ್ರ ರಿಲೇಷನಲ್ಲಿ ಯಾರ್ಯಾರಿಗೆ ತೆಗಿಬೇಕು ಆಲ್ಮೋಸ್ಟ್ ಇಲ್ಲೇ ತೊಗೊಂಬಿಟ್ಟೆ ಎಲ್ಲ. ನಾವು ತುಂಬ ಮೇಯ್ನ್ ಇರೋರಿಗೆ ತೆಗ್ದಿದ್ದೀವಿ ಅಷ್ಟೇ, ಎಲ್ಲರಿಗೂ ತೆಗ್ದಿದ್ದೀವಿ ಅಂತ ಹೇಳೋಕ್ಕಾಗಲ್ಲ. ಮೇಯ್ನ್ ಮೇಯ್ನ್ ಇರೋರಿಗೆ, ನಮ್ಮ ಡ್ಯಾಡಿ ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ಈ ಥರ ಕೊಡೋರಿಗೆ ಯಾರಿಗೆ ಲೀಸ್ಟ್ ಮಾಡ್ಕೊಂಡೋಗಿ ತೊಗೊಂಡಿದ್ದೀವಿ ಅಷ್ಟೇ. ಎಲ್ಲರದು ಅಷ್ಟೇ 100 200ಲ್ಲಿ ಡಿಫ್ರೆನ್ಸ್ ಇದೆ ಅಷ್ಟೇ. ಎಷ್ಟ್ರ ಮೇಲೆ ತೆಗ್ದಿದ್ದೀವಿ ಅನ್ನೋದು ಬೇಡ. ತುಂಬ ಚೆನ್ನಾಗಿ ಕಲೆಕ್ಷನ್ ಇತ್ತು. ತೀರಾ ಕಡಿಮೆಯಲ್ಲೂ ತೆಗ್ದಿಲ್ಲ, ಮೀಡಿಯಮ್ ಒಂದು ಇದರಲ್ಲಿ ತಕ್ಕೊಂಡಿದ್ದೀವಿ. ಹಾಗೆಯೇ ನಮ್ಮ ಅಕ್ಕ ಎಲ್ಲ ಇದು, ಅದು ನಮ್ಮ ಅಕ್ಕನ ಸ್ಯಾರಿ, ಅದು ಪಿಂಕು. ಅದು ಬಂದು 3000ದ ಒಳಗಡೆನೇ. ಅದು ಹೇಳೋ ಅಂಥದ್ದನ್ನು ಹೇಳ್ತೀನಿ, ಹೇಳ್ದೇ ಇರೋದನ್ನ ಹೇಳೋಕ್ಕಾಗಲ್ಲ ಅಷ್ಟೇ. ಇಲ್ಲೂ ಅಷ್ಟೇ ಒಂದು 16,000 20,000ದ ಒಳಗಡೆ ಬಿಲ್ಲಾಯಿತು. ಅಲ್ಲೊಂದು ಸ್ವಲ್ಪ ತೊಗೊಂಡು ಬಂದಿದ್ದು, ಅಲ್ಲೂ ಅಷ್ಟೇ ಅಲ್ಲೊಂದು ಸ್ವಲ್ಪ ಬಿಲ್ಲಾಗಿತ್ತು. ಏನಿಲ್ಲ ಅಂದರೂ ಒಂದು 60,000 ಆಲ್ರೆಡಿ ಸ್ಯಾರಿಗೆ ಆಗೋಗ್ಬಿಟ್ಟಿದೆ. ನಮ್ಮ ಸ್ಯಾರಿಗೆ ಕೊಡೋರಿಗೆ ಮತ್ತು ಹೆಣ್ಣಿಗೆ ಕೊಡಿಸಿರೋದಕ್ಕೆ ಏನಿಲ್ಲ ಅಂದರೂ ಒಂದು 50-60 ಆಗಿರ್ಬೋದು ಅಂದ್ಕೊತೀನಿ ಎಲ್ಲರಿಗೂ ಕೊಡಿಸಿರೋದು ನೋಡಿದ್ರೆ. ನನ್ನ ಅಂದಾಜು. ಇನ್ನು ಅದು ಎಷ್ಟಾಗಿದೆ ನಮ್ಮ ಅಣ್ಣಂಗೆ ಗೊತ್ತಿರುತ್ತೆ. ಇನ್ನು ಕೆಲವ್ರಿಗೆಲ್ಲ ಎಲ್ಲರಿಗೂ ಡಿಫ್ರೆಂಟಾಗಿ ತೆಗೆದು ನಾನು ನಮ್ಮಪ್ಪ ಏನು ಅಂದ್ಕೊಂಡಿದ್ದು ಅಂದರೆ, ಒಂದೇ ಪ್ರೈಸಲ್ಲಿ ಎಲ್ಲ ಡಿಸೈನ್ ಒಂದೇ ಇರಲಿ, ಕಲ್ಲರ್ಗಳನ್ನ ಬೇರೆ ತೆಗಿಯೋಣ, ಅವ್ರಿಗೊಂದು ಇವ್ರಿಗೊಂದು ಕೊಟ್ಟಿದ್ದೀವಿ ಅಂದ್ಕೊತಾರೆ ಅಂತ ಅಂದ್ಕೊಂಡು. ಬಟ್ ಇಲ್ಲ, ಅದೇ ಪ್ರೈಸಲ್ಲಿ ಡಿಫ್ರೆಂಟಾಗಿರೋ ತೆಗಿಯೋಣ ಅಂದರೆ ಸ್ಯಾರಿ ಡಿಸೈನ್ಗಳಾಗಿರ್ಬೋದು, ಕಲರ್ ಆಗಿರ್ಬೋದು, ಚೇಂಜಸ್ ತೆಗಿಯೋಣ ಅಂತೇಳಿ ಈ ಥರ ಅವರು ಪ್ಲ್ಯಾನಿಂಗ್ ಮಾಡಿಕೊಂಡು ತೊಗೊಂಡ್ರು. ಆದರೆ ನಮ್ಮ ಅಕ್ಕ ಎಲ್ಲ ಅವ್ರವ್ರಿಗೆ ಅಂತ ಹೇಳಿ ಅಲ್ಲಿ ನಿಂತ್ಕೊಂಡು ತೊಗೊಂಡಿದ್ದು. ಹಾಗಾಗಿ ಅದೊಂದು ಕವರ್ನು ಅಷ್ಟೇ ಈ ಥರ ಸಪ್ರೇಟಾಗಿ ಕೊಟ್ಟಿದ್ದರು ನಾವು ಮದುವೆಗಳಿಗೆ ಕೊಡೋದಕ್ಕೆ. ಅದೇ ಥರನೇ ಎಲ್ಲ ಡಿಫ್ರೆಂಟಾಗಿ ಚೆನ್ನಾಗಿ ತೆಗ್ದಿದ್ರು ಸ್ಯಾರಿ ಎಲ್ಲ. ನಮ್ಮ ಅಕ್ಕನೇ ಸೆಲೆಕ್ಟ್ ಮಾಡಿದ್ದು, ಹಾಗಾಗಿ ಚೆನ್ನಾಗಿ ತೆಗ್ದಿದ್ಲು. ಹಾಗೆಯೇ ಎಲ್ಲ ಡಿವೈಡ್ ಮಾಡಿಬಿಟ್ಟು ದೇವ್ರ ಮುಂದೆ ಇಟ್ಟು ಒಂದು ಪೂಜೆ ಮಾಡೋಣ ಅಂತ ಹೇಳಿ ಯಾರ್ಯಾರಿಗೆ ಕೊಡಬೇಕೋ ಅವ್ರ ಹೆಸ್ರನ್ನೆಲ್ಲ ಬರೆದು ಇಡ್ತಾ ಇದ್ದಾಳೆ ನಮ್ಮ ಅಕ್ಕನೂ ನಮ್ಮ ಭಾವ ಎಲ್ಲ. ನಮ್ಮಪ್ಪ ಹೇಳ್ತಾವ್ರೆ ಅವರು ಯಾರ್ಯಾರಿಗೆ ಏನೇನು ಅಂತ ಹೇಳಿ ಆ ಕವರ್ ಮೇಲೆ ಹೆಸ್ರು ಬರೆದು ಇಡ್ತಾ ಇದ್ದಾರೆ. ಯಾಕಂದರೆ ಕನ್ಫ್ಯೂಸ್ ಆಗಬಾರ್ದಲ್ಲ. ಇವಾಗೆಲ್ಲ ಬೇಗನೆ ಕೊಟ್ಟರೆ ಬ್ಲೌಸ್ ಎಲ್ಲ ಹೊಲ್ಸ್ಕೊತಾರೆ ಅನ್ನೋದು ಒಂದು ಐಡಿಯಾ. ಮುಂಚೆನೇ ಕೊಟ್ಬಿಡೋಣ ಲಗ್ನ ಪತ್ರಿಕೆ ಜೊತೆ ಹೋಗಿ, ಇನ್ಮೇಲೆ ಅವ್ರಿಗೆ ಡಿಪೆಂಡು.
ಅಂತ ಒಂದು ಐಡಿಯಾದ ಮೇಲೆ ನಾವು ಈ ಥರ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು, ಹಾಗೆಯೇ ಇನ್ನು ನಾವೆಲ್ಲ ಸ್ಯಾರಿ ಎಲ್ಲ ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ. ಯಾಕಂದರೆ ಸ್ಯಾರಿ ಸಿಕ್ಕಾಪಟ್ಟೆ ಇದ್ದು, ನನ್ನ ಹತ್ರ ಅಂತೂ ತುಂಬ ಇದೆ, ಹಾಗಾಗಿ ನಾನು ತೊಗೊಳಕ್ಕೆ ಹೋಗಲಿಲ್ಲ. ನಮ್ಮ ಅಣ್ಣ ಕೊಡಿಸ್ದ, ಕೊಡಿಸ್ಬೇಕಾದನ್ನ ಕೊಡಿಸ್ದ, ಬಟ್ ನಾನು ಜಾಸ್ತಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ಅವನು ಇನ್ನೊಂದು ತಗೋ, ಲಂಗ ಬ್ಲೌಸ್ ಅಂದರೆ ಲೆಹೆಂಗಾ ಬರುತ್ತಲ್ಲ ಅದನ್ನು ತಗೋ ಅಂತ ಪಾಪ ಎಲ್ಲ ಫೋರ್ಸ್ ಮಾಡ್ದ. ಬಟ್ ನಂಗೆ ಯಾಕೋ ಏನೂ ಇಷ್ಟ ಆಗಲಿಲ್ಲ. ಆಲ್ರೆಡಿ ನಂದು ರಿಸೆಪ್ಷನ್ದು ದಾರೆದು ಸೆಟ್ಟಾಗಿರೋದ್ರಿಂದ ನನಗೆ ಬೇರೆ ಕಡೆ ನನಗೇನು ತೊಗೋಬೇಕು ಅಂತ ಏನೂ ಅನ್ನಿಸ್ಲಿಲ್ಲ. ಹಾಗೆಯೇ ಮಕ್ಕಳನ್ನ ನೋಡಿಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಅಪ್ಪ ಅವ್ರದ್ದೇ ಒಂದು ಸಾಮ್ರಾಜ್ಯ ಆಗಿಬಿಟ್ಟಿತ್ತು ಅಲ್ಲಂತೂ. ಫುಲ್ಲು ಗೋಡೌನ್ ತುಂಬ ಇವರೇ ಓಡಾಡ್ತಿದ್ರು. ನನ್ನ ಮಗಳು, ನಮ್ಮ ಅಕ್ಕನ ಮಕ್ಕಳು ಇಬ್ಬರು, ಅಯ್ಯಯ್ಯಪ್ಪ ಫುಲ್ಲೆಲ್ಲ ಅವರೇ ಓಡಾಡ್ತಿದ್ರು. ನೋಡೋಕ್ಕಾಗ್ತಿರ್ಲಿಲ್ಲ ಅದನ್ನು, ಅವ್ರು ಕಿರ್ಚಾಡೋದು ಓಡಾಡೋದು ಎಲ್ಲ. ಹಾಗಾಗಿ ಓಡಾಡ್ತಾಳಷ್ಟೇ. ನಮ್ಮ ಅಕ್ಕನ ಮಗ ಒಬ್ಬ ತೀಟೆ, ಅದು ಬಿಟ್ಟರೆ ನನ್ನ ಮಗಳು ಸುಮ್ಮನೆ ಓಡಾಡ್ತಾಳೆ. ನಮ್ಮಪ್ಪ ಇದ್ದರೆ ಸಾಕು ಅವಳಿಗೆ, ತಾತ ತಾತ ಅಂದ್ಕೊಂಡು ಓಡಾಡ್ತಿರ್ತಾಳೆ. ಹಾಗೆಯೇ 10:30 ಆಗಿದೆ, ಟೀ ಬೇಕು ಅಂತೇಳಿ ಇವರು, ಟೀ ಅಂದರೆ ಇವ್ರಿಗೆ ಫೇವ್ರೆಟ್ಟು ನಮ್ಮ ಅಕ್ಕಂಗೆ, ನಮ್ಮ ಭಾವಂಗೆ ಅಷ್ಟಿಲ್ಲ, ನಮ್ಮ ಅಕ್ಕಂಗೆ ಎಕ್ಸ್ಪೆಷಲಿ ನಮ್ಮ ಅಕ್ಕಂಗೆ, ನಮ್ಮ ಅಮ್ಮಂಗೆ ಈ ಥರ ಅವರೆಲ್ಲ ಟೀ ಫೇವ್ರೇಟ್ ಅವ್ರಿಗೆ. ಅರ್ಧ ರಾತ್ರಿಗೆ ಎಬ್ಬಿಸಿ ಟೀ ಕುಡಿ ಅಂದರೂ ಕುಡಿತಾರೇನೋಪ್ಪ, ಇರ್ಬೋದೇನೋ. ನಮಗಂತೂ ಈ ಮದುವೆ ನಡೀತಿರೋದು ಬಹಳ ಖುಷಿ ಐತೆ. ಹಾಗೆಯೇ ಖುಷಿ ಅನ್ನೋದಕ್ಕಿಂತ ನಂದು ಮದುವೆ ಆಗಿದೆ, ನಮ್ಮ ಅಕ್ಕನ ಮದುವೆ ಆಗಿದೆ, ಇದು ಲಾಸ್ಟ್ ಮದುವೆ. ನಮ್ಮ ಮೂರು ಜನದಲ್ಲಿ ಇಬ್ರದ್ದಾಗೋಗಿದೆ, ಇವನೇ ಲಾಸ್ಟ್ ಅಲ್ಲ. ಅಂದರೆ ನಾನು ಲಾಸ್ಟು, ಇವನದು ಲಾಸ್ಟ್ ಮದುವೆ ಆಗ್ತಿರೋದ್ರಿಂದ ಸ್ವಲ್ಪ shopping ಆಗಿರ್ಬೋದು ಎಲ್ಲ ಜೋರಾಗಿದೆ ಅಂತಲೇ ಹೇಳ್ಬೋದು. ನಾವಂತೂ ಫುಲ್ ಎಂಜಾಯ್ ಮಾಡಿಕೊಂಡೆಲ್ಲ shopping ಆಗಿರ್ಬೋದು, ಏನೇ ಆಗಿರ್ಬೋದು. ಹಾಗೆಯೇ ಎಲ್ಲರಿಗೂ ತೊಗೊಂಡು ನಾವು shopping ಮಾಡೋದಾಗಿರ್ಬೋದು, ಮನೆ ಕ್ಲೀನಿಂಗ್ ಮಾಡೋದಾಗಿರ್ಬೋದು, ಮತ್ತು ಮನೆ ಪೈಂಟ್ ಮಾಡೋದಾಗಿರ್ಬೋದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೀವಿ. ಒಂಥರ ಖುಷಿನೇ ಬೇರೆ ಥರ ಇದೆ, ಒಂಥರ ಫೀಲೇ ಬೇರೆ ಥರ ಇದೆ. ನಮಗಂತೂ ಸಿಕ್ಕಾಪಟ್ಟೆ ಖುಷಿನೇ, ಯಾಕಂದರೆ ಲಾಸ್ಟ್ ಮದುವೆ ಮನೆಯಲ್ಲಿ. ನಾವು ಮದುವೆಗೆ ಮಾತ್ರ ಇಷ್ಟೊಂದು ನಾವು ಆಡಂಬರವಾಗಿ shopping ಮಾಡೋದಾಗಿರ್ಬೋದು ಅಥವಾ ಓಡಾಡೋದಾಗಿರ್ಬೋದು ಮಾಡ್ತೀವಿ. ಇನ್ಯಾವ ಫಂಕ್ಷನ್ ಮಾಡಿದ್ರೂ ಸಹ ನಾವು ಇಷ್ಟೊಂದೆಲ್ಲ ಆಡಂಬರವಾಗಿ ಇರೋಕ್ಕಾಗಲ್ಲ. ಯಾಕಂದರೆ ಒಂದು ನಾಮಕರಣ ಆಗಿರ್ಬೋದು, ಒಂದು ಸೀಮಂತ ಆಗಿರ್ಬೋದು, ಒಂದು ಬರ್ಡೇ ಆಗಿರ್ಬೋದು, ಇಷ್ಟೊಂದೆಲ್ಲ ಆಡಂಬರವಾಗಿ ಮಾಡೋಕ್ಕಾಗಲ್ಲ. ಏನಿದ್ರು ಸಿಂಪಲ್ಲಾಗಿ ನಾವು ನಾವೇ ಮಾಡ್ಕೋಬೋದಷ್ಟೇ. ಬಟ್ ಇದಂತೂ ಎಲ್ಲ ಯಾರದೇ ಮನೇಲಿ ಆಗಿರ್ಬೋದು, ಮದುವೆ ಮಾತ್ರ ತುಂಬ ಗ್ರ್ಯಾಂಡಾಗೇ ಇರುತ್ತೆ. ನಾನು ಪ್ರತಿಯೊಂದು ಏನು ವೀಡಿಯೋಸ್ನ ಬ್ಲಾಗ್ನ ಮಾಡ್ಕೊಂಡಿದ್ದೀನಿ. ಬಟ್ ಹುಷಾರಿಲ್ಲದೆ ಇರೋ ಕಾರಣ ಎಡಿಟಿಂಗೂ ಲೇಟ್ ಆಗ್ತಿದೆ, ನಾನು ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ. ಇನ್ನೊಂದು ಏನಾಗ್ತಿದೆ ಅಂದರೆ, ನಾವು ಬೆಂಗಳೂರಲ್ಲಿರೋದು, ತುಮಕೂರಲ್ಲಿರೋದು, ಅಲ್ಲೊಂದು ವಾರ ಇದ್ದರೆ ಇಲ್ಲೊಂದು ವಾರ ಇರೋದು. ಅದು ಯಾವಾಗಿಂದ ಅಂದರೆ ಚಿಕ್ಕಪೇಟೆಗೆ ಸ್ಟಾರ್ಟ್ ಆದಾಗಿಂತ ಮುಂಚೆಯಿಂದನೂ ಅಷ್ಟೇ, ಮನೆ ಕ್ಲೀನಿಂಗು ಪೈಂಟಿಂಗಿಗೆ ಅಂತ ಹೇಳಿದ್ರು ಅಲ್ಲೊಂದು 15 ದಿನ ಇರೋದು, ಈ ಬ್ಯಾಂಗ್ಳೂರಲ್ಲಿ ಒಂದು 15 ದಿನ ಇರೋದು, ಇಲ್ಲೊಂದು ವಾರ ಇರೋದು, ಅಲ್ಲೆರಡು ದಿನ ಇರೋದು, ಈ ಥರ ಆಗಿಬಿಟ್ಟು ನೀರು ಚೇಂಜ್ ಆಗ್ತಿದೆ. ಯಾಕಂದರೆ ನಾವು ಫುಲ್ಲು ಹೊರಗಡೆ ಎಲ್ಲ ಡಸ್ಟಲ್ಲಿ, ಯಾಕಂದರೆ ನಾನು ಇಷ್ಟು ದಿನ ಬಾಣತನದಲ್ಲಿದ್ದೆ, ಮತ್ತು ಮಗು ಚಿಕ್ಕ ಬ್ಯಾಂಗ್ಳೂರಿಗೆ ಬಂದ ಅಲ್ಲಿ ಬಾಣತನದಲ್ಲಿದ್ದಾಗೂ ನಾನು ಓಡಾಡಿಲ್ಲ. ಇಲ್ಲಿ ಬ್ಯಾಂಗ್ಳೂರಿಗೆ ಬಂದಾಗ ಚಿಕ್ಕ ಮಗು ಇದ್ದಾಗೂ ನಾನು ಆವಾಗಲೂ ಸಹ ಓಡಾಡಿಲ್ಲ. ಈಗ shopping ಅಂತ ಹಿಂದಿಂದನೇ ಹಿಂದಿಂದನೇ ಓಡಾಡೋದ್ರಿಂದ ಡಸ್ಟ್ಗಳಾಗಿರ್ಬೋದು, ಮತ್ತು ಬಿಸಿಲು, ನಂಗೆ ಬಿಸಿಲಂದರೆ ಆಗೋದಿಲ್ಲ, ಬಿಸಿಲಾಗಿರ್ಬೋದು ಮತ್ತು ನೀರುಗಳನ್ನ ಕುಡಿಯೋದಾಗಿರ್ಬೋದು, ಈ ಥರ ಆಗೋದ್ರಿಂದ ಫುಲ್ ಹೆಲ್ತೆಲ್ಲ ಒಂಥರ ಗಂಟಲೆಲ್ಲ ಕೆಟ್ಟೋಗ್ಬಿಟ್ಟಿದೆ. ಈ ಥರ ಯಾರಿಗೂ ಆಗಿಲ್ಲ, ನನಗೂ ಹಸ್ಬೆಂಡ್ಗೆ ಇಬ್ರಿಗೆ ಆಗಿರೋದು. ಮಗುನೂ ಅಷ್ಟೇ ಸ್ವಲ್ಪ ಹುಷಾರು ತಪ್ಪಿದ್ದಾಳೆ ಅವಳೂ. ಅವ್ರು ಹುಷಾರು ತಪ್ಪರು, ನಮ್ಮ ಅಕ್ಕನ ಮಗಳು ಇಬ್ರಿಗೂ ಹುಷಾರಿಲ್ಲ ಈಗ. ಹಾಗೆಯೇ ಲಗ್ನ ಪತ್ರಿಕೆಯೂ ಸಹ ಪ್ರಿಂಟ್ ಆಗಿದೆ. ಬಟ್ ನನಗೇನು ವೀಡಿಯೋ ಅದಿನ್ನೂ ಬಂದಿಲ್ಲ. ನಮ್ಮ ಅಪ್ಪನಿಗೆ ವೀಡಿಯೋ ಮಾಡಿ ಕಳಿಸು ಅಂದಿದ್ದೆ. ಇದು ಬ್ಲಾಗ್ ಮಾಡಿರೋದು ನಮ್ಮಪ್ಪನೇ, ಇದು ವೀಡಿಯೋನ ಶೂಟ್ ಮಾಡಿರೋದೆಲ್ಲ ನಮ್ಮಪ್ಪನೇ. ನಮ್ಮ ಅಕ್ಕನ ಮಗಳಿಗೆ ಹೇಳ್ದೆ, ಅವಳು ನಾನು ಮಾಡಲ್ಲ, ನಂಗೆ ಸಾಕಾಗಿದೆ ಅಂದ್ಲು. ಹಾಗಾಗಿ ನಮ್ಮ ಡ್ಯಾಡಿನೇ ಮಾಡಿದ್ದಾರೆ. ನನಗೆ ಫುಲ್ಲು ಸಪೋರ್ಟ್ ಇದೆ ಅಮ್ಮನ ಮನೆ ಕಡೆಯಿಂದನೂ ಸಹ, ಅಕ್ಕನ ಮನೆಯಿಂದನೂ ಸಹ, ಮೇಯ್ನ್ ಹಸ್ಬೆಂಡಿಂದನೂ ಸಹ ನನಗೆ ಫುಲ್ಲು ಸಪೋರ್ಟ್ ಇದೆ ಬ್ಲಾಗ್ ಮಾಡೋದಕ್ಕೆ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಎಲ್ಲ. ನಮ್ಮಮ್ಮನೇ ಕೇಳ್ತಿರ್ತಾರೆ, ವೀಡಿಯೋ ಮಾಡ್ದ ಇವತ್ತು, ವೀಡಿಯೋ ಮಾಡ್ತಾ ಇದೆಯಾ, ಅಪ್ಲೋಡ್ ಮಾಡ್ತಿದ್ಯಾ ಅಂತ ಕೇಳ್ತಿರ್ತಾರೆ ನಮ್ಮಮ್ಮನೇ. ಇದನ್ನ ಎಷ್ಟು ಜನ ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ಬಟ್ ನನಗೆ ಮೇಯ್ನ್ ಹಸ್ಬೆಂಡಿಂದ ಪರ್ಮಿಷನ್ ಸಿಕ್ಕಿರೋದು. ಆದ್ದರಿಂದ ಇದು ಎಲ್ಲದಕ್ಕೂ ದಾರಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಅಕ್ಕನೂ ಅಷ್ಟೇ ತುಂಬ ಸಪೋರ್ಟಿಂಗು. ಅವರು ಬ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದಾರೆ, ಬಟ್ ಯಾವಾಗ ಏನೂ ಗೊತ್ತಿಲ್ಲ. Let's see. ಇನ್ನು ಮಗು ಅವನಂತೂ ಸಿಕ್ಕಾಪಟ್ಟೆ ತೀಟೆ ಆಗಿರೋದ್ರಿಂದ ಅವಳಿಗೆ ಬೇರೆ ಕಡೆ ಗಮನ ಕೊಡೋದಕ್ಕೆ ಆಗ್ತಾಯಿಲ್ಲ. ಈಗ ನನಗೆ ಹೆಂಗಾಗ್ತಿದೆಯೋ ಅದಕ್ಕಿಂತ ಎರಡರಷ್ಟೊಳಗೆ ಅಲ್ಲಿ ಅವ್ರನ್ನ ಸ್ಕೂಲಿಗೆ ಕಳ್ಸೋದಾಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ಬ್ಲೌಸ್ನ ಸ್ಟಿಚ್ ಮಾಡ್ತಾಳೆ ಅವಳು ಮನೇಲಿ ಅದಾಗಿರ್ಬೋದು, ಈಗ ಹೊರಗಡೆನೂ ಕೆಲ್ಸಕ್ಕೆ ಹೋಗ್ತಾಳೆ ಅದಾಗಿರ್ಬೋದು, ಫುಲ್ ಎಲ್ಲ ಅವಳಿಗೆ ಡೈಲಿ ಏನು ಟೆನ್ಷನ್ ಟೆನ್ಷನ್ ಥರ ಹೋಗೋ ಥರ ಆಗಿಬಿಟ್ಟು. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದರಲ್ಲಿ ನನ್ನ ಹಸ್ಬೆಂಡ್ ಮಾತ್ರ ಮಿಸ್ಸಿಂಗು. ನನ್ನ ಹಸ್ಬೆಂಡ್ ಇದ್ದರೆ ಫುಲ್ಲು ಫ್ಯಾಮಿಲಿ ಫುಲ್ ನಮ್ಮದು ಇದೇ ಫೀಲ್ ಆಗೋದು. ಅವರು ವರ್ಕ್ ಮೇಲೆ ಬ್ಯಾಂಗ್ಳೂರಲ್ಲಿದ್ದಾರೆ, ನಾನು ತುಮಕೂರಲ್ಲಿದ್ದೀನಿ. ನೆಕ್ಸ್ಟ್ ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಬ್ಯಾಂಗ್ಳೂರಿಗೆ ಬ್ಯಾಕೌಟ್ ಆಗಬೇಕು. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗ್ತಾನೆ ಇಲ್ಲ. ಕೊನೆವರೆಗೂ ವಿಡಿಯೋ ನೋಡಿ. Thank you.